ರಾತ್ರಿಯ ಗೀತೆಗಳು, ಆಗಸ್ಟ್ ಹದಿನೈದು. ನಿಜವಾದ ಆರಾಧಕರು ತಂದೆಯನ್ನು ಆತ್ಮದಿಂದಲೂ ಸತ್ಯದಿಂದಲೂ ಆರಾಧಿಸುವ ಗಳಿಗೆಯೂ ಬರುತ್ತದೆ, ಯಾಕಂದರೆ ತನ್ನನ್ನು ಆರಾಧಿಸುವುದಕ್ಕೆ ತಂದೆಯು ಅಂಥವರನ್ನು ಹುಡುಕುತ್ತಾನೆ. ಯೋಹಾನನು ನಾಲ್ಕು ಇಪ್ಪತ್ಮೂರು. ಆತ್ಮದಿಂದಲೂ ಮತ್ತು ಸತ್ಯದಿಂದಲೂ ಆರಾಧಿಸುವುದು ಅಂದರೆ ಕೇವಲ ಪ್ರಾರ್ಥಿಸುವುದು, ಸ್ತುತಿಸುವುದು, ವಿಜ್ಞಾಪನೆ ಮಾಡುವುದು ಮತ್ತು ಕೃತಜ್ಞತೆ ಸಲ್ಲಿಸುವುದು ಇವುಗಳು ಮಾತ್ರ ಅನ್ವಯಿಸುವುದಿಲ್ಲ. ಇದು ಈ ಎಲ್ಲಕ್ಕಿಂತಲೂ ಆಳವಾಗಿದೆ ಮತ್ತು ಇದು ಪ್ರೀತಿ ವಾತ್ಸಲ್ಯದ ಮೇಲೆ, ಹೃದಯದ ಮೇಲೆ ಹಿಡಿತವಿರುತ್ತದೆ. ಆದ್ದರಿಂದ ಇದು ಆರಾಧನೆಯ ಕ್ರಿಯೆಯೇ ಅಲ್ಲ, ಬದಲಿಗೆ ಜೀವನವೇ ಆರಾಧನೆ ಎಂದು ಸೂಚಿಸುತ್ತದೆ. ಈ ಜೀವನದಲ್ಲಿ ಅಂದರೆ ಆತ್ಮದ ಮೂಲಕ ಭ್ರೂಣಾಂಕುರ, ಗರ್ಭಧಾರಣೆ, ಬಿಗಾಟನ್ ಆಫ್ the spirit ಹೊಂದಿದ ಮತ್ತು ದೈವಿಕ ಯೋಜನೆಯ ಜ್ಞಾನ ಹೊಂದಿದ ವ್ಯಕ್ತಿಯು ದೇವರೊಂದಿಗೆ ಎಷ್ಟರ ಮಟ್ಟಿಗೆ ಒಂದಾಗುತ್ತಾನೆ ಮತ್ತು ದೇವರ ಯೋಜನೆಯ ಎಲ್ಲಾ ವೈಶಿಷ್ಟ್ಯಗಳಿಗೆ ಹೊಂದಿಕೊಂಡಿರುತ್ತಾನೆ ಎಂದರೆ ಅದು ನಮ್ಮ ಕರ್ತನ ವಾಕ್ಯದಲ್ಲಿ ಹೇಳಿರುವಂತೆ ತಂದೆಯ ಚಿತ್ತವನ್ನು ಮಾಡುವುದೇ ಆತನ ಆಹಾರವೂ ಆತನ ನೀರೂ ಆಗಿರುತ್ತದೆ. ಇದೇ ಆತ್ಮದಿಂದಲೂ ಸತ್ಯದಿಂದಲೂ ಆರಾಧಿಸುವುದೂ ಆಗಿದೆ. ಇದನ್ನು ಮೊಣಕಾಲು ಊರುವುದರಲ್ಲಿ ವ್ಯಕ್ತಪಡಿಸಲಾಗುತ್ತದೆ. ವೈಯಕ್ತಿಕ ಪ್ರಾರ್ಥನೆಯಲ್ಲಿ ಭಯಭಕ್ತಿಯುಳ್ಳ ನಡತೆಯಿಂದ ದೇವರ ಬಳಿಗೆ ಹೋಗುವುದು ಮತ್ತು ಕುಟುಂಬ ಪ್ರಾರ್ಥನೆಯಲ್ಲಿ ನಂಬಿಕೆಯ ಮನೆವಾರ್ತೆಯವರೊಂದಿಗೆ, ಮತ್ತು ಇದು ಜೀವನದ ಎಲ್ಲಾ ಕಾರ್ಯಗಳಲ್ಲಿಯೂ ಮತ್ತು ಮಾತುಗಳಲ್ಲಿಯೂ ಸಹ ಅದರ ಭಾವನೆಯನ್ನು ವ್ಯಕ್ತಪಡಿಸುತ್ತದೆ. ದೇವರ ಮತ್ತು ಕ್ರಿಸ್ತನ ಚಿತ್ತಕ್ಕೆ ವಶವಾದ ಹೃದಯವು ದೇಹದ ಪ್ರತಿಯೊಂದು ತಲಾಂತನ್ನು ಸಂಪೂರ್ಣ ಅಧೀನಕ್ಕೆ ತರಲು ಹುಡುಕುತ್ತದೆ. ಇವೆಲ್ಲವೂ ಸೇರಿ ದೇವರು ಹುಡುಕುವ ಆರಾಧನೆಯಾಗಿದೆ. ನಿಶ್ಚಯವಾಗಿಯೂ ಹೀಗೆ ಕರ್ತನಿಗೆ ಹೃದಯದಲ್ಲಿ ವಶವಾದವರು ಆತನನ್ನು ಆತ್ಮದಿಂದ ಮತ್ತು ಸತ್ಯದಿಂದ ಸೇವೆ ಮಾಡುವವರು, ಆತನ ಚಿತ್ತವನ್ನು ಅವರ ಹೃದಯದಲ್ಲಿ, ಮಾತುಗಳಲ್ಲಿ, ನಡವಳಿಕೆಯಲ್ಲಿ ಪೂರೈಸಲು ಪ್ರಯತ್ನಿಸುವವರು ಮಾತ್ರ ಪೂರ್ಣ ಅರ್ಥದಲ್ಲಿ ನಿಜವಾದ ಆರಾಧಕರಾಗಿದ್ದಾರೆ. ಇಂಥವರನ್ನೇ ಕರ್ತನು ಹುಡುಕುತ್ತಿದ್ದಾರೆ. ಇಂಥವರೇ ಚಿಕ್ಕ ಹಿಂಡಾಗಿದ್ದಾರೆ ಮತ್ತು ನಂಬಿಗಸ್ತರಾದ ರಾಜವಂಶಸ್ಥ ಯಾಜಕರಾಗಿದ್ದಾರೆ. ರಿಪ್ರಿಂಟ್ ಎರಡು ಸಾವಿರ ಎಪ್ಪತ್ತೊಂದು.
ಇಂದಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ನಾವು ಸಾಮಾನ್ಯವಾಗಿ ಆರಾಧನೆ ಅಂದ ತಕ್ಷಣ ಆ, ಪ್ರಾರ್ಥನೆ, ಹಾಡುಗಳು, ದೇವಸ್ಥಾನಕ್ಕೆ ಹೋಗೋದು ಹಿಂಗೆಲ್ಲ ಯೋಚನೆ ಮಾಡ್ತೀವಿ ಅಲ್ವಾ?
ಹೌದು, ಸಾಮಾನ್ಯವಾಗಿ ಹಾಗೇನೆ.
ಆದರೆ ಯೋಹಾನ ನಾಲ್ಕು ಇಪ್ಪತ್ಮೂರು ಒಂದ್ ಸ್ವಲ್ಪ ಬೇರೆ ಥರ ಹೇಳುತ್ತೆ. ನಿಜವಾದ ಆರಾಧಕರು ತಂದೆಯನ್ನು ಆತ್ಮದಿಂದಲೂ ಸತ್ಯದಿಂದಲೂ ಆರಾಧಿಸುವರು ಅಂತ.
ಹ್ಮ್ ಅದು ಬಹಳ ಮುಖ್ಯವಾದ ಮಾತು.
ಇವತ್ತು ನಮ್ಮ ಹತ್ರ ಆಗಸ್ಟ್ ಹದಿನೈದರ ಒಂದು ಬರಹ ಇದೆ. ಇದು ಎರಡ್ ಸಾವಿರದ ಎಪ್ಪತ್ತೊಂದರ ಮರುಮುದ್ರಣ ಅಂತೆ. ಇದರ ಆಧಾರದ ಮೇಲೆ ಆತ್ಮದಿಂದಲೂ ಸತ್ಯದಿಂದಲೂ ಆರಾಧಿಸೋದು ಅಂದ್ರೆ ನಿಜವಾಗಿಯೂ ಏನು ಅಂತ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ಸರಿ, ಖಂಡಿತ.
ಇದು ಬಹುಶಃ ಆರಾಧನೆ ಬಗ್ಗೆ ನಮ್ಮ ಯೋಚನೆಯನ್ನೇ ಸ್ವಲ್ಪ ಬದಲಾಯಿಸ್ಬೋದು ಅನ್ಸುತ್ತೆ. ನೋಡೋಣ ಬನ್ನಿ. ಈ ಬರಹ ಶುರುವಲ್ಲೇ ಒಂದು ವಿಷಯ ಸ್ಪಷ್ಟಪಡಿಸುತ್ತೆ. ಈ ರೀತಿಯ ಆರಾಧನೆ ಅಂದ್ರೆ ಕೇವಲ ಆ, ಪ್ರಾರ್ಥನೆ ಮಾಡೋದು, ಹೊಗಳೋದು, ಏನಾದ್ರು ಕೇಳ್ಕೊಳ್ಳೋದು ಅಥವಾ ಬರೀ thanks ಹೇಳೋದು ಅಷ್ಟೇ ಅಲ್ಲ ಅಂತ.
ಹೌದು, ಅದನ್ನೇ ಈ ಲೇಖನ ಒತ್ತಿ ಹೇಳೋದು.
ಹಾಗಾದ್ರೆ ನಾವು ಸಾಮಾನ್ಯವಾಗಿ ಆರಾಧನೆ ಅನ್ಕೊಳ್ಳೋದಕ್ಕಿಂತ ಇದು ಏ ಎಷ್ಟು ಆಳವಾದದ್ದು.
ಹೌದು, ಇದು ಗಮನಿಸಬೇಕಾದ ವಿಷಯ. ಈ ಲೇಖನ ಹೇಳೋ ಪ್ರಕಾರ ಇದು ಕೇವಲ ನಾವು ಮಾಡುವ ಕೆಲವು ಒಂಥರ ಆರಾಧನಾ ಕ್ರಿಯೆಗಳು ಮಾತ್ರ ಅಲ್ಲ.
ಓಕೆ.
ಬದಲಿಗೆ ಇದು ನಮ್ಮ ಭಾವನೆಗಳನ್ನ, ನಮ್ಮ ಹೃದಯವನ್ನ, ಅಂದ್ರೆ ನಮ್ಮ ಇಡೀ ವ್ಯಕ್ತಿತ್ವವನ್ನೇ ಒಳಗೊಳ್ಳುತ್ತೆ. ಇದಕ್ಕೆ ಈ ಬರಹ ಆರಾಧನೆಯ ಜೀವನ ಅಂತ ಕರೆಯೋದು.
ಆರಾಧನೆಯ ಜೀವನ, ಇದು ಇದು ನಿಜಕ್ಕೂ ಕುತೂಹಲ ಕೆರಳಿಸುತ್ತಿದೆ. ಅಂದ್ರೆ ಆರಾಧನೆ ಅನ್ನೋದು ಕೇವಲ ಒಂದು ಕೆಲಸ ಅಲ್ಲ, ಬದಲಿಗೆ ಒಂದು ರೀತಿ ಬದುಕೋ ರೀತಿಯೇ. ಇದರ ವಿವರಣೆ ಏನ್ ಕೊಡುತ್ತೆ ಈ ಮೂಲ?
ಹೌದು, ಬಹಳ ಚೆನ್ನಾಗ್ ಕೇಳ್ರಿ. ಇದರ ಅರ್ಥವನ್ನ ಈ ಬರಹ ಹೀಗೆ ವಿವರಿಸುತ್ತೆ. ಒಬ್ಬ ವ್ಯಕ್ತಿ ಆ ದೇವರ ಆತ್ಮದ ಮಾರ್ಗದರ್ಶನದಿಂದ, ಅಂದ್ರೆ ಪವಿತ್ರಾತ್ಮದ ಮೂಲಕ, ಮತ್ತೆ ದೇವರ ದೊಡ್ಡ ಯೋಜನೆ ಇದೆಯಲ್ಲ ಅದರ ಅರಿವಿನಿಂದ.
ಹ್ಮ್ ದೈವಿಕ ಯೋಜನೆ.
ಹೌದು, ಆ ಜ್ಞಾನದ ಮೂಲಕ ದೇವರ ಜೊತೆ ಮತ್ತು ದೇವರ ನಿಯಮದ ಜೊತೆ ಎಷ್ಟು ಆಳವಾಗಿ ಒಂದಾಗ್ತಾನೆ ಅಂದ್ರೆ ದೇವರ ಇಚ್ಛೆಯನ್ನ ಪೂರೈಸೋದೇ ಅವನಿಗೆ ಒಂಥರ ಊಟ ಮತ್ತು ಪಾನೀಯದ ಹಾಗೆ ಆಗುತ್ತೆ ಅಂತ.
ಊಟ ಮತ್ತು ಪಾನೀಯದ ಹಾಗೆ, ಅಬ್ಬಾ.
ಹೌದು, ಅಂದ್ರೆ ಅದು ಅವನ ಜೀವನದ ಮೂಲಭೂತ ಅಗತ್ಯ ಮತ್ತು ಒಂದು ದೊಡ್ಡ ಸಂತೋಷ ಆಗ್ಬಿಡುತ್ತೆ. ನಮ್ಮ ಕರ್ತನ ಮಾತುಗಳನ್ನೇ ಇಲ್ಲಿ ಉಲ್ಲೇಖ ಮಾಡ್ತಾರೆ. ಇದೇ ಆತ್ಮ ಮತ್ತು ಸತ್ಯದಲ್ಲಿನ ನಿಜವಾದ ಆರಾಧನೆ ಅಂತ ಈ ಮೂಲೆ ಹೇಳುತ್ತೆ.
ವಾವ್! ಊಟ ಮತ್ತು ಪಾನೀಯ ಅಂದ್ರೆ ಅದು ಜೀವನದ ಅತ್ಯಂತ ಅನಿವಾರ್ಯ ಭಾಗ ಆಗಬೇಕು ಅಂತ ಅರ್ಥನ? ಹಾಗಾದ್ರೆ ಇದು ಸಂಪೂರ್ಣವಾಗಿ ಆಂತರಿಕ ಬದಲಾವಣೆ ಅಲ್ವಾ? ಕೇವಲ ಹೊರಗಿನ ಆಚರಣೆಗಳಲ್ಲ.
ಖಂಡಿತವಾಗಿಯೂ.
ಸರಿ, ಈ ಆಂತರಿಕ ಸ್ಥಿತಿ ಇದು ನಿಜ ಜೀವನದಲ್ಲಿ ಹೇಗೆ ಕಾಣಿಸ್ಕೊಳ್ಳುತ್ತೆ? ಅಥವಾ ಇದು ಬರೀ ಒಳಗೇನೆ ಇರುತ್ತಾ?
ಇಲ್ಲ ಇಲ್ಲ, ಖಂಡಿತ ಇಲ್ಲ. ಇಲ್ಲಿಯೇ ಈ ಬರಹ ಇನ್ನೊಂದು ಮುಖ್ಯವಾದ ಅಂಶ ಹೇಳುತ್ತೆ. ಈ ಆಂತರಿಕ ಸ್ಥಿತಿ ಖಂಡಿತವಾಗಿಯೂ ಹೊರಗೆ ಕಾಣಿಸುತ್ತೆ.
ಹೇಗೆ?
ಹೇಗೆ ಅಂದ್ರೆ ವ್ಯಕ್ತಿಯ ಖಾಸಗಿ ಪ್ರಾರ್ಥನೆಗಳಲ್ಲಿ, ಕುಟುಂಬದ ಜೊತೆ ಸೇರಿ ಪ್ರಾರ್ಥಿಸುವಾಗ, ಮತ್ತೆ ಬೇರೆ ವಿಶ್ವಾಸಿಗಳೊಂದಿಗೆ ಸೇರಿ ಬಂದಾಗ, ಮೊಣಕಾಲೂರಿ ದೇವ್ರಿಗೆ ಗೌರವ ತೋರಿಸುವ ನಡವಳಿಕೆ ಇದೆಯಲ್ಲ, ಅದರಲ್ಲಿ ಕಾಣಿಸ್ಕೊಳ್ಳುತ್ತೆ.
ಆ ಓಕೆ, ಧಾರ್ಮಿಕ ಸಂದರ್ಭಗಳಲ್ಲಿ.
ಹೌದು, ಅಷ್ಟೇ ಅಲ್ಲ, ಇನ್ನೂ ಮುಖ್ಯವಾಗಿ ಇದು ಕೇವಲ ಆ ಸಮಯಕ್ಕೆ ಸೀಮಿತ ಅಲ್ಲ. ಬದಲಿಗೆ ವ್ಯಕ್ತಿಯ ದಿನನಿತ್ಯದ ಜೀವನದ ಪ್ರತಿಯೊಂದು ಕೆಲಸದಲ್ಲಿ, ಪ್ರತಿಯೊಂದು ಮಾತಿನಲ್ಲಿ ಇದು ಪ್ರತಿಫಲಿಸುತ್ತೆ ಅಂತ ಈ ಲೇಖನ ಹೇಳುತ್ತೆ.
ಓಹೋ, ಅಂದ್ರೆ ದಿನನಿತ್ಯದ ಬದುಕಿನಲ್ಲೂ ಇದು ವ್ಯಕ್ತವಾಗಲೇಬೇಕು.
ಸರಿ, ಈ ಮೂಲದಲ್ಲಿ ವಶೀಕೃತ ಹೃದಯ ಅಥವಾ ಕಾನ್ಸೆಕ್ರೇಟೆಡ್ ಹಾರ್ಟ್ ಅಂತ ಒಂದು ಪದ ಬಳಸಿದ್ದಾರೆ.
ಹೌದು, ಕಾನ್ಸಕ್ರೇಟೆಡ್ ಹಾರ್ಟ್.
ಅಂದ್ರೆ ಏನು ಅದು?
ಅದು ದೇಹದ ಪ್ರತಿಯೊಂದು ಶಕ್ತಿ, ಸಾಮರ್ಥ್ಯವನ್ನ ದೇವರ ಮತ್ತು ಕ್ರಿಸ್ತನ ಚಿತ್ತಕ್ಕೆ ಪೂರ್ತಿಯಾಗಿ ಅಧೀನಗೊಳಿಸಲು ಪ್ರಯತ್ನಿಸುತ್ತೆ ಅಂತ ಹೇಳುತ್ತೆ. ಇದರ ಅರ್ಥ ಸ್ವಲ್ಪ ವಿವರಿಸಬಹುದಾ?
ಖಂಡಿತ. ವಶೀಕೃತ ಹೃದಯ ಅಂದ್ರೆ ಆ ಹೃದಯ ಪೂರ್ತಿಯಾಗಿ ದೇವರಿಗೆ ಮೀಸಲಾಗಿದೆ, ಒಪ್ಸ್ಕೊಟ್ಟಿದೆ, ದೇವರ ಚಿತ್ತಕ್ಕೆ ಬದ್ಧವಾಗಿದೆ ಅಂತ ಅರ್ಥ.
ಸರಿ ಸರಿ.
ಇಂಥ ಹೃದಯ ತನ್ನೆಲ್ಲ ಪ್ರತಿಭೆಗಳನ್ನ, ಶಕ್ತಿಗಳನ್ನ, ಹ್ಮ್ ಯೋಚನೆಗಳನ್ನ ಕೂಡ ದೇವರ ಉದ್ದೇಶಗಳಿಗೆ ಅನುಗುಣವಾಗಿ ಬಳಸೋಕೆ ಪ್ರಯತ್ನಿಸುತ್ತೆ.
ಹಾ.
ಯಾರು ಈ ರೀತಿ ತಮ್ಮ ಹೃದಯವನ್ನ ದೇವರಿಗೆ ಒಪ್ಪಿಸಿ ಆತ್ಮ ಮತ್ತು ಸತ್ಯದಲ್ಲಿ ಸೇವೆ ಮಾಡಿ ದೇವರ ಚಿತ್ತವನ್ನ ತಮ್ಮ ಬದುಕಿನ ಎಲ್ಲಾ ಆಯಾಮಗಳಲ್ಲಿ, ಅಂದ್ರೆ ಹೃದಯದಲ್ಲಿ, ಮಾತಿನಲ್ಲಿ, ನಡತೆಯಲ್ಲಿ ತೋರ್ಸೋಕೆ ಪ್ರಾಮಾಣಿಕವಾಗಿ ಪ್ರಯತ್ನಿಸ್ತಾರೋ, ಅವರೇ ದೇವರು ಹುಡುಕುತ್ತಿರುವ ನಿಜವಾದ ಆರಾಧಕರು ಅಂತ ಈ ಬರಹ ಹೇಳತ್ತೆ.
ಹೌದು.
ಮತ್ತೆ ಇದೇ ಸಂದರ್ಭದಲ್ಲಿ ಈ ಲೇಖನ ಅಂತಹವರನ್ನ ಗುರ್ತಿಸೋಕೆ ಚಿಕ್ಕ ಹಿಂಡು ಅಂದ್ರೆ ಲಿಟಲ್ ಫ್ಲಾಕ್ ಅಥವಾ ರಾಜವಂಶಸ್ಥ ಯಾಜಕರು ಅಂದ್ರೆ ರಾಯಲ್ ಪ್ರೀಸ್ಟ್ಹುಡ್ ಅಂತ ಕೆಲವು ನಿರ್ದಿಷ್ಟ ಪದಗಳನ್ನು ಬಳಸುತ್ತೆ.
ಓ, ಚಿಕ್ಕ ಹಿಂಡು, ರಾಜವಂಶಸ್ಥ ಯಾಜಕರು, ಇವು ವಿಶೇಷ ಗುಂಪುಗಳನ್ನು ಸೂಚಿಸ್ತವೆ ಅನ್ಸುತ್ತೆ.
ಹೌದು, ಈ ಮೂಲದ ಪ್ರಕಾರ ದೇವರ ಯೋಜನೆಯಲ್ಲಿ ಅವರಿಗೆ ಒಂದು ವಿಶೇಷ ಪಾತ್ರ ಇದೆ ಅಂತ.
ಹಾಗಾದ್ರೆ ಒಟ್ಟಾರೆಯಾಗಿ ನಮ್ಮ ಅಧ್ಯಯನದಿಂದ ನಾವು ತಗೊಳ್ಬೋದಾದ ಮುಖ್ಯ ಪಾಠ ಏನು? ಈ ಮೂಲದ ಪ್ರಕಾರ ನಿಜವಾದ ಆರಾಧನೆ ಅಂದ್ರೆ ನಾವು ಮಾಡುವ ಕೆಲವು ಆ, ನಿರ್ದಿಷ್ಟ ಧಾರ್ಮಿಕ ಕೆಲಸಗಳ ಒಂದು ಲಿಸ್ಟ್ ಅಲ್ಲ.
ಖಂಡಿತ ಅಲ್ಲ.
ಬದಲಿಗೆ ಅದೊಂದು ಒಂಥರ ಸಮಗ್ರ ಜೀವನ ವಿಧಾನ. ನಮ್ಮ ಇಡೀ ಬದುಕು ದೇವರ ಚಿತ್ತಕ್ಕೆ ಅನುಗುಣವಾಗಿ ಆತನ ಉದ್ದೇಶಗಳೊಂದಿಗೆ ಒಂದಾಗಿರುವ ಒಂದು ಇರುವಿಕೆಯ ಸ್ಥಿತಿ. ಇದು ಜೀವನದ ಪ್ರತಿಯೊಂದು ಸಣ್ಣ ವಿವರದಲ್ಲೂ ವ್ಯಕ್ತವಾಗಬೇಕು, ಸರಿಯಲ್ವಾ?
ಹೌದು, ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ರಿ. ಇದೇ ಈ ಮೂಲದ ತಿರುಳು. ಇದು ಕೇವಲ ಭಾನುವಾರದ ಒಂದು ಆಕ್ಟಿವಿಟಿ ಅಲ್ಲ. ಇದು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಇರುವ ಒಂದು ಮನಸ್ಥಿತಿ ಮತ್ತು ಜೀವನ ಶೈಲಿ.
ಹ್ಮ್.
ಇದು ನಿಜಕ್ಕೂ ಒಂದು ಸ್ವಲ್ಪ ಗಂಭೀರವಾದ ಚಿಂತನೆಯನ್ನ ಹುಟ್ಟಾಕುತ್ತೆ.
ಏನು ಅಂತ?
ಆರಾಧನೆಯು ಹೀಗೆ ಕೇವಲ ನಿರ್ದಿಷ್ಟ ಕ್ಷಣಗಳ ಬದಲಿಗೆ ಜೀವನದ ಒಂದು ಸಮಗ್ರ ದೃಷ್ಟಿಕೋನವೇ ಆಗಿದ್ದರೆ, ಅದು ಒಬ್ಬ ವ್ಯಕ್ತಿಯ ದಿನನಿತ್ಯದ ಆದ್ಯತೆಗಳನ್ನ, ನಿರ್ಧಾರಗಳನ್ನ ಮತ್ತು ಕಾರ್ಯಗಳನ್ನ ಹೇಗೆಲ್ಲ ಬದಲಾಯಿಸಬಹುದು ಅಥವಾ ಮರುರೂಪಿಸಬಹುದು. ಇದು ಎಲ್ಲರೂ ಆಲೋಚಿಸಬೇಕಾದ ವಿಷಯ ಅನ್ಸುತ್ತೆ.